ಅದು ಪೊಲೀಸ್ ಇಲಾಖೆಗೆ ಬರಲ್ಲ ಆರೋಗ್ಯ ಇಲಾಖೆಗೆ ಅಂದ್ರೆ ಅದು ಅಂತದೇನಾದರೂ ಇದ್ರೆ ನಾವು ಅವರಿಗೆ ನಮ್ಮ ಆರೋಗ್ಯ ಸಚಿವರಿಗೆ ಮಾತಾಡ್ತೇವೆ ಮಾತಾಡ್ತೀನಿ ಸರಿಯಾ ರೀತಿ ಪದ ಪ್ರಯೋಗಗಳು ರಾಜಕರಣದಲ್ಲಿ ಅವರವರ ಸಂಸ್ಕೃತಿ ಆಧಾರದ ಮೇಲೆ ಅವರು ಮಾತಾಡ್ಬಿಡ್ತಾರೆ ಅವರ ಹಿನ್ನೆಲೆ ಹೇง ಗೊತ್ತಿಲ್ಲ ಆ ಮೇಲೆ ಅವ್ರು ಮಾತಾಡ್ತಾರೆ ಅಂತ ಪದ ಬಳಕೆ ಮಾಡೋದು ಅದು ಅನ್ಪಾರ್ಲಿಮೆಂಟ್ರಿ ಇಂದ ಇರಬಹುದು ಆದರೆ ಅದು ಅಷ್ಟೊಂದು ಇಟ್ಸ್ ನಾಟ್ ವಿತ್ ಎ ಗುಡ್ ಟೇಸ್ಟ್ ಅಷ್ಟೊಂದು ಅಹಿತಕರವಾಗಿ ನಮಗೆ ಕೇಳಿಸೋದಿಲ್ಲ ಒಂಥರ ಕೆಲದಾಗ ಕೇಳಿಸಿಲ್ಲ ಸಚಿವರ ವಿರುದ್ಧ ಎಷ್ಟು ಕ್ರಮ ತಗೊಡಿ ಅಂತ ಅಧ್ಯಕ್ಷರಿಗೂ ಕೂಡ ಕಾಂಗ್ರೆಸ್ನವರೇ ಕೆಪಿಸಿ ಉಪಾಧ್ಯಕ್ಷರೇ ಪತ್ರ ಬರೆದಿದ್ದಾರೆ ಸಚಿವರಾಗಿ ಅವರು ಘನತೆ ಮೀರಿ ಮಾತನಾಡ್ತಾರೆ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇದೆ ಚುನಾವಣೆಗಳ ಮೇಲೆ ಪರಿಣಾಮ ಬೀಳ್ತಾ ಇದೆ ಅದನ್ನು ಅಧ್ಯಕ್ಷರೇ ಈಗ ಅಲ್ಲಿ ನಮ್ಮಲ್ಲಿ ಡಿಸಿಪ್ಲಿನರಿ ಕಮಿಟಿ ಇದೆ ನಮ್ಮ ಇವರು ರಾಜ್ಯಸಭಾ ಸದಸ್ಯರಾಗಿದ್ದಂಥ ಹಿರಿಯರಾದ ರಾಜ್ಯಸಭಾ ಇವರು ನಮ್ಮ ರೆಹಮಾನ್ ಖಾನ್ ಅವರು ಅದರ ಅಧ್ಯಕ್ಷರಿದ್ದಾರೆ ಅವರಿಗೆ ರೆಫರ್ ಮಾಡಿದರೆ ಅಧ್ಯಕ್ಷರು ತನಿಖೆ ಮಾಡ್ತಾರೆ ಕಟ್ಸಿಕೊಂಡು ಅವ್ರನ್ನ ಕೇಳ್ತಾರೆ ಯಾಕೆ ಇದೆಲ್ಲ ಮಾತಾಡಿದ್ದೀರಿ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಕೇಳ್ತಾರೆ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿ ಇದೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ಒಂದು ಕಮಿಟಿ ಇದೆ ನಾನು ಕೂಡ ಆ ಸಮಿತಿಯಲ್ಲಿ ಸದಸ್ಯನಾಗಿದ್ದೆ ಎ ಕೆ ಆಂಟೋನಿ ಅವರ ಅಧ್ಯಕ್ಷರಿದ್ದಾಗ ನಾನು ಕೂಡ ಅದರಲ್ಲಿ ನ್ಯಾಷನಲ್ ಡಿಫೆನ್ಸ್ನಲ್ಲಿ ಸದಸ್ಯನಾಗಿದ್ದೆ ಅಲ್ಲಿ ಕರೆದು ನೋಟಿಸ್ ಕೊಟ್ಟು ಕೇಳ್ತಾರೆ ನಾವು ಕೂಡ ಅನೇಕ ಜನ ಶಾಸಕರನ್ನು ಮುಖ್ಯಮಂತ್ರಿಗಳನ್ನು ಅವ್ರನ್ನೆಲ್ಲ ನ್ಯಾಷನಲ್ ಲೆವೆಲ್ನಲ್ಲಿ ಕರೆದು ಅನೇಕ ರೀತಿಯಲ್ಲಿ ಎಕ್ಸ್ಪ್ಲನೇಷನ್ ಕೇಳಿದ್ದೆ ಅದೇ ರೀತಿ ಮಾಡ್ತಾರೆ